ಮುಂದೆ ಒಂದು ದಿನ ಹೋಗುವಾಗ ಈ ವೆಜಿಟೇರಿಯನ್ ಕೂಡ ಶ್ರೇಷ್ಠ ಅಲ್ಲ ಅಂತ ಹೇಳುವ ಸ್ಥಿತಿ ಬರ್ತದೆ. ಅಲ್ಲಿವರೆಗೆ ಮನುಷ್ಯ ಕಂಡುಹಿಡಿತಾನೆ ಅಂತ ಹೇಳುದು ತುಂಬಾ ಕಷ್ಟ ಆಗ್ತದೆ. ಆಕ್ಸಿಜನ್ಗೆ ಕೂಡ ಮನುಷ್ಯ
ಹ್ಮ್ ಸರಿ.
ಕಾಯುವ ಸ್ಥಿತಿ ಬರ್ತದೆ. ಗಾಳಿ ಕೂಡ ಸಿಗುದಿಲ್ಲ. ಎಲ್ಲ ಫೋನಲ್ಲೇ ತಾನೇ ಆಗುದಿಲ್ಲ. ಒಂದು ಎಂತದ್ದು ಹಣ ಬೇಕಾ ಫೋನಲ್ಲೇ ಬರ್ತದೆ, ಏನೋ ನೋಡಬೇಕಾ ಫೋನಲ್ಲೇ ಸಿಗ್ತದೆ, ಏನೋ ತಿಳ್ಕೊಳ್ಬೇಕಾ ಫೋನಲ್ಲೇ ಸಿಗ್ತದೆ, ಎಲ್ಲವೂ ಫೋನಲ್ಲೇ ಸಿಗ್ತದೆ. ಪ್ರಕೃತಿಗೆ ಸಂಬಂಧಪಟ್ಟು ಒಂದು ಕರೆಂಟ್ ಕೂಡ ಇರುವಾಗ ಒಂದು ದೀಪ ಉರಿಸಿ ಮನೆಯಲ್ಲಿ ಅಲ್ಲ ಒಂದು 18 ವರ್ಷದವರೆಗೆ ಆ ರೀತಿಯಾಗಿ ಒಬ್ಬ ಬೆಳೆದ್ರೆ ಅವನಿಂದ ಈ ಪ್ರಪಂಚವನ್ನು ಹೇಗೂ ಬೇಕಾದ್ರೂ ಕಾಪಾಡ, ಅವ ಈ ಪ್ರಪಂಚಕ್ಕೆ ಬೇಕಾದ ವ್ಯಕ್ತಿ ಆಗ್ತಾನೆ. ಅಷ್ಟು ಸತ್ಯವಂತನಾಗ್ತಾನೆ, ಅಷ್ಟು ಶಕ್ತಿ ಇರ್ತದೆ ಅವನ ಹತ್ರ. ಒಂದು ಹಳೆಯ ಕಾನ್ಸೆಪ್ಟ್ ಬರಬೇಕು. ಹಳೆಯ ರೀತಿ ಮಣ್ಣಿನ ಮಡಿಕೆಯಲ್ಲಿ ಊಟ,
ಗಾಳಿ ಬೀಸ್ಕೊಂಡು
ಆ ಒಂದು ದೀಪ, ಕರೆಂಟ್ ಇಲ್ಲದೆ ಒಂದು ದೀಪ, ದೀಪದಲ್ಲಿ ಜೀವನ. ಆ ಮುಸ್ಸಂಜೆ ಆಗುವಾಗ ಸೂರ್ಯ ಉದಯ ಆಗಿ ಸೂರ್ಯ ಅಸ್ತಮಾನ ಆಗುದ್ರೊಳಗೆ ಎಲ್ಲ ಕೆಲಸ ಕಾರ್ಯಗಳು ಮುಗಿದಿರ್ಬೇಕು. ಇದು ಯಾವ ಋಣಾನುಬಂಧ ಅಂತೇಳಿ ನೀವೇ ತಿಳ್ಕೊಂಡ್ರೆ ಅದು ಇನ್ನೂ ಉತ್ತಮ. ಅದು ನೀವೇ ತಿಳ್ಕೊಳ್ಳುವಾಗ ನಿಮಗೆ ಸತ್ಯದ ಅರಿವಾಗುತ್ತೆ. ನಾನು ಎಷ್ಟು ಸಹ ಬೊಬ್ಬೆ ಹೊಡಿಬೋದು, ಎಷ್ಟು ಸಹ ಮಾತಾಡ್ಬೋದು, ಎಷ್ಟು ಸಹ ನಿಮ್ಮ ಜೊತೆಗೆ ಇರ್ಬೋದು, ಏನೂ ಪ್ರಯೋಜನಕ್ಕೆ ಬರುದಿಲ್ಲ. Thiruchitrambalam Guruve Sharanam.
Thiruchitrambalam Guruve Sharanam.
ಈಗ ನಾವು ವೆಜಿಟೇರಿಯನ್ ಶ್ರೇಷ್ಠ ವೆಜಿಟೇರಿಯನ್ ಶ್ರೇಷ್ಠ ಅಂತ ಹೇಳ್ತೇವಲ್ಲ, ಮುಂದೆ ಒಂದು ದಿನ ಹೋಗುವಾಗ ಈ ವೆಜಿಟೇರಿಯನ್ ಕೂಡ ಶ್ರೇಷ್ಠ ಅಲ್ಲ ಅಂತ ಹೇಳುವ ಸ್ಥಿತಿ ಬರ್ತದೆ. ಅಲ್ಲಿವರೆಗೆ ಮನುಷ್ಯ ಕಂಡುಹಿಡಿತಾನೆ ಅಂತ ಹೇಳುದು. ಯಾವುದು ಶ್ರೇಷ್ಠ, ಇದೇ ಶ್ರೇಷ್ಠ ಅಂತ ಹೇಳಿ ಅಲ್ಲಿ ಇರ್ತದೆ. ಗಿಡಮೂಲಿಕೆಗಳಿಂದ ಅನೇಕ ರೀತಿಯ ಔಷಧ ಗುಣಗಳು ಇದ್ದ ಸಸಿಗಳಿಂದ ತಯಾರು ಮಾಡ್ತಾರೆ. ನಡೀತಾ ಉಂಟದು ಪ್ರೊಸೆಸ್. ಒಂದು ಕಾಲದಲ್ಲಿ ಇತ್ತು ಅದು, ಋಷಿಮುನಿಗಳ ಕಾಲದಲ್ಲೇ ಇದೇ ಇದ್ದದ್ದು. ಏನೋ ಒಂದು ಬೇರು, ಏನೋ ಒಂದು ಗಿಡ ಮೂಲಿಕೆಯನ್ನು ಊಟ ಮಾಡಿ ನಮ ಶಿವಾಯ ಅಂತ ಕೂತ್ಕೊಂಡ್ರೆ ಅವ್ರಿಗೆ ಒಂದು ದಿನ, 2 ದಿನ, 3 ದಿನ ಆಗುದೇ ಗೊತ್ತಾಗುದು. ಆ ಸತ್ಯ ಅವ್ರಿಗೆ ಗೊತ್ತಿತ್ತು. ಆ ಫಾರ್ಮುಲಾವನ್ನು ಕಂಡುಹಿಡ್ಲಿಕ್ಕೆ ಬಹಳ ಕಷ್ಟ ಉಂಟು. ಆದ್ರೂ ಟ್ರೈ ಮಾಡ್ತಾ ಇದ್ದಾರೆ, ಅದು ಇದು ಗೊತ್ತಿದೆ.
ಸ್ಪೇಸ್ಗೆಲ್ಲ ಹೋಗಾಗ ಅದನ್ನೇ ಕೊಡ್ತಾರೆ ಇವಾಗ.
ಅದು ಫೇಸಿಗೆ, ಅದು ನಮ್ಮ ಭೂಮಿಗೆ ಆಗುದಿಲ್ಲ. ಅದು ಇದು ಅರ್ಥ ಮಾಡಿಕೊಳ್ಳಬೇಕು. ಅದು ಫೇಸಿಗೆ ಸೆಟ್ ಆಗುದು, ಅದು ನಮ್ಮ ಭೂಮಿಗೆ ಆಗುದಿಲ್ಲ, ನಮ್ಮ ಭೂಮಿಗೆ ಆಗುದು. ಅರ್ಥ ಆಯ್ತಲ್ಲ? ಅಲ್ಲಿದು ವಾತಾವರಣವೇ ಚೇಂಜ್ ಆಯ್ತು, ಅಜಗಜಾಂತರ ವ್ಯತ್ಯಾಸ ಆಯ್ತು.
ಅಲ್ಲ ಗುರುಗಳೇ, ಇವಾಗ ಮಾತ್ರೆ ಟ್ಯಾಬ್ಲೆಟ್ಸ್ ಎಲ್ಲ ಅಂತಾರಲ್ಲ, ನೆಕ್ಸ್ಟ್ ಜೀರ್ಣಕ್ರಿಯೆಗಳ ಬಗ್ಗೆ ಹೇಗೆ?
ಯಾವ್ದು ಜೀರ್ಣಕ್ರಿಯೆ ಈಗ ಯಾರಿಗುಂಟು?
ಈಗ ಇವಾಗ ಊಟ ಮಾಡ್ತೀರಿ ನಾವು, ಏನೋ ಜೀರ್ಣಕ್ರಿಯೆ ಆಗುತ್ತೆ.
ಅಲ್ಲ, ಖಂಡಿತವಾಗಿ ಈಗ ಜೀರ್ಣಕ್ರಿಯೆ ಯಾರಿಗುಂಟು?
ಮುದ್ದೆ ನಾವು ಗುರು.
ಅಲ್ಲ, ಈಗ ಹೇಳುದು ಅರ್ಥ ಆಗ್ತಾ ನಿಮಗೆ?
ಹ್ಮ್.
ಈಗ ಜೀರ್ಣಕ್ರಿಯೆ ಯಾರಿಗುಂಟು? ಈಗಿನ ಮಕ್ಕಳನ್ನು ನೋಡಿ, ಊಟ ಮಾಡುದು ಎಷ್ಟು?
ಅದೇ ಗುರುಗಳೇ, ಎಷ್ಟು ತಿಂತಾರೆ.
ಅಲ್ವಾ? ಆ ಜೀರ್ಣಕ್ರಿಯೆ ಯಾಕೆ ಆಗುದಿಲ್ಲ?
ಅದೇ ಮುಂದೆ ಇನ್ನೂ ಕಷ್ಟ ಆಗ್ಬೋದಲ್ವ ಗುರುಗಳೇ?
ಇನ್ನು ತುಂಬಾ ಕಷ್ಟ ಆಗ್ತದೆ, ಇನ್ನು ತುಂಬಾ ಕಷ್ಟ ಆಗ್ತದೆ. ಆಕ್ಸಿಜನ್ಗೆ ಕೂಡ ಮನುಷ್ಯ
ಹ್ಮ್ ಸರಿ.
ಕಾಯುವ ಸ್ಥಿತಿ ಬರ್ತದೆ. ಗಾಳಿ ಕೂಡ ಸಿಗುದಿಲ್ಲ, ಗಾಳಿ ಕೂಡ ಸಿಗುವುದಿಲ್ಲ.
ಸಿಗುತ್ತೆ.
ಈ ಸತ್ಯವನ್ನು ತಿಳಿಯಿರಿ. ಒಂದೊಂದು ದಿನ ಒಂದೊಂದು ಮನೆಯಲ್ಲಿ ಒಂದೊಂದು ಆಕ್ಸಿಜನ್ ಸಿಲಿಂಡರ್ ಇಡ್ಬೇಕಾಗ್ತದೆ ಮನುಷ್ಯ ಚೆನ್ನಾಗಿರ್ಬೇಕಾದ್ರೆ. ಈಗಿನ ಹಾಗೆ ಇಷ್ಟು ಶುದ್ಧವಾಗಿ ನಾವೆಲ್ಲ ಗಾಳಿ ಸೇವನೆ ಮಾಡ್ಲಿಕ್ಕೋ ಓಡಾಡ್ಲಿಕ್ಕೋ ಎಲ್ಲ ಮುಂದೆಲ್ಲ ಆಗುದಿಲ್ಲ. ಮುಂದೆಲ್ಲ ಯಾವುದೋ ಒಂದು ಸಪೋರ್ಟ್ ಇದ್ದೇ ಮನುಷ್ಯ ನಡಿಬೇಕಾಗಿ ಬರ್ತದೆ. ಅಷ್ಟು ವೀಕ್ ಆಗಿ ಬಿಡ್ತಾನೆ ಮನುಷ್ಯ. ಆಯುಷ್ ಕಮ್ಮಿ ಆಗ್ತದೆ, ಎಲ್ಲವೂ ಕಮ್ಮಿ ಆಗ್ತದೆ. ಯಾವುದೇ ವಿಷಯದಲ್ಲಿ ಒಂದು ಹಿಡಿತ ಅಂತ ಇರ್ಲಿಕ್ಕಿಲ್ಲ, ಅಷ್ಟು ವೇಗವಾಗಿ ಹೋಗ್ತದೆ. ಯಾರಿಂದಲೂ ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಫೋನನ್ನು ಯಾರ್ಯಾರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದ? ಈಗ ಫೋನನ್ನು ಯಾರ್ಯಾರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ? ಫೋನ್ ಬೇಕೇ ಬೇಕು, ಯಾವುದೊಂದು ಕಾರಣಕ್ಕೆ ಫೋನು ಬೇಕೇ ಬೇಕು. ಇದೀಗ ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ. ಒಂದು 50 ವರ್ಷದಿಂದ ಫೋನೇ ಇತ್ತ?
ಹ್ಮ್.
ಇಲ್ಲ. ಆಯ್ತು. ಈಗ ಟೆಕ್ನಾಲಜಿ ನಮ್ಮನ್ನು ಆಳ್ತಾ ಉಂಟು, ನಾವು ಟೆಕ್ನಾಲಜಿಗೆ ದಾಸರಾಗಿದ್ದೇವೆ ಅಂತ ಹೇಳುವ ಸತ್ಯವನ್ನು ತಿಳಿಬೇಕು ಪ್ರತಿಯೊಬ್ಬರು. ನನ್ನ ಸಹ ಸೇರಿಸಿ ಹೇಳುದು ನಾನು. ಈಗಿನ ಕಾಲದಲ್ಲಿ ಬದುಕಬೇಕಾದ್ರೆ ಈ ಟೆಕ್ನಾಲಜಿಗೆ ನೀವು ಸ್ವಲ್ಪ ಮಾಡಿ ಆಗಬೇಕು, ಬೇರೆ ದಾರಿ ಇಲ್ಲ. ಇದರಲ್ಲಿ ಬದುಕಲಿಕ್ಕೆ ಆಗುದಿಲ್ಲ. ನಿಮ್ಮನ್ನು ಸ್ವೀಕರಿಸುವುದಿಲ್ಲ ಪ್ರಪಂಚ, ನಿಮ್ಮನ್ನು ಪ್ರಪಂಚ ದೂರ ತಳ್ತದೆ ಅಲ್ವಾ? ಎಲ್ಲ ಫೋನಲ್ಲೇ ತಾನೇ ಆಗುದಿಲ್ಲ. ಒಂದು ಎಂತದ್ದು ಹಣ ಬೇಕಾ ಫೋನಲ್ಲೇ ಬರ್ತದೆ, ಏನೋ ನೋಡಬೇಕಾ ಫೋನಲ್ಲಿ ಸಿಗ್ತದೆ, ಏನೋ ತಿಳ್ಕೊಳ್ಬೇಕಾ ಫೋನಲ್ಲೇ ಸಿಗ್ತದೆ, ಎಲ್ಲವೂ ಫೋನಲ್ಲೇ ಸಿಗ್ತದೆ, ಎಲ್ಲಾ ವಿಚಾರ ಕೂಡ. ಎಲ್ಲಾರು ಹೋಗ್ಬೇಕಾ ದಾರಿಯೂ ತೋರಿಸ್ತದೆ. ಏನೊಂದು ಬೇಕಾ ಮನೆಗೂ ಬರ್ತದೆ. ಇಷ್ಟೆಲ್ಲ ಸುಲಭದಲ್ಲಿರುವ ಫೋನನ್ನು ಬಿಡುವುದೇ ಹೇಗೆ? ಇದನ್ನು ಬಿಡ್ಲಿಕ್ಕೆ ಕಲೀರಿ. ಈ ಫೋನನ್ನು ಕೈಯಿಂದ ಬಿಟ್ಟು ಒಂದು 50 ವರ್ಷದ ಹಿಂದೆ ಯಾವ ರೀತಿ ನಾವು ಜೀವನ ಮಾಡಿದ್ದೇವೆ ಆ ರೀತಿ ಜೀವನ ಮಾಡಲಿಕ್ಕೆ ಪ್ರಯತ್ನ ಪಡುವ, ಪುನಃ ಒಂದು ಪ್ರಾಕ್ಟೀಸ್ ತಗೊಳ್ಳುವ. ಅದು ಎಲ್ಲಿಂದ ಪ್ರಾಕ್ಟೀಸ್ ತಗೊಳ್ಬೇಕು ಗೊತ್ತುಂಟಾ? ಈ 45 ವರ್ಷ 50 ವರ್ಷ ಆದ್ರಿಂದ ಪ್ರಾಕ್ಟೀಸ್ ತಗೊಳ್ಬಾರ್ದು. ಆ ಪ್ರಾಕ್ಟೀಸ್ ಬೇಸಿಂದಲೇ ತಗೊಳ್ಬೇಕು. ಒಂದು ಮಗು ಜನಿಸಿತು ಅಂತೇಳಿ ಆ ಮಗುವಿಗೆ ಅದೇ ರೀತಿಯ ವಿಚಾರವನ್ನು ಹೇಳಿಕೊಡ್ಬೇಕು. ಆಗ್ತದ? ಆ ಮಗು ದೊಡ್ಡದಾಗುವಲ್ಲಿವರೆಗೆ, ಎತ್ತರವಾಗಿ ನಿಲ್ಲುವಲ್ಲಿವರೆಗೆ ನಾವು ದುಡಿಬಾರ್ದು. ನಾವು ಆ ಮಗುವನ್ನೇ ನೋಡಿಕೊಂಡಿರ್ಬೇಕು. ನಮಗೆ ಊಟಕ್ಕೆ ಹೋಗ್ಬೇಕು ಅಲ್ವಾ? ಎಲ್ಲ ವ್ಯವಸ್ಥೆಯೂ ಆಗ್ಬೇಕು. ಆಗ ದುಡ್ದೇ ಆಗ್ಬೇಕು, ಬೇರೆ ದಾರಿ ಇಲ್ಲ. ಆಗ ದುಡಿಬೇಕಾದ್ರೆ ಎಲ್ಲರನ್ನು ಸ್ಪಂದಿಸಿ ಆಗ್ಬೇಕು, ಬೇರೆ ದಾರಿ ಇಲ್ಲ ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹೌದು.
ಇದೆಲ್ಲ ಆಗೋಗೋ ವಿಚಾರವ?
ಕಳೆದು ಹೋದ್ದು ಕಳೆದು ಹೋಯ್ತಿ, ಇನ್ನು ಪುನಃ ಬರುದಿಲ್ಲ. ಆ ರೀತಿಯಾಗಿ ಒಂದು ಬೇಸಲ್ಲಿ ವಿಜ್ಞಾನಿಗಳು ರಿಸರ್ಚ್ ಮಾಡ್ತಾರಲ್ಲ, ಕಂಡುಹಿಡಿತಾರಲ್ಲ, ಆ ರೀತಿಯಾಗಿ ಯಾರಾದ್ರೂ ಒಬ್ಬರು ಬೇಕಾದಷ್ಟು ಇದ್ದವರು, ಕೋಟಿ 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 ಇದ್ದವರು ಈ ರೀತಿಯಾದ ಒಂದು ಪ್ರಯೋಗವನ್ನು ಮಾಡಬಹುದು. ಒಂದು ಗಂಡ ಹೆಂಡತಿ ಅಲ್ಲಿಂದ ಸ್ಟಾರ್ಟ್ ಆಗ್ಬೇಕಿದು ಹೇಳುವ ವಿಚಾರ. ಅಲ್ಲೇ ಇರಬೇಕು, ಅದೇ ವಾತಾವರಣದಲ್ಲಿ ಇರ್ಬೇಕು, ಅದರಲ್ಲೇ ಜೀವನ ಮಾಡಬೇಕು. ಅದು ಅವರವರ ಮನಸ್ಥಿತಿಗೆ ತಕ್ಕ ಹಾಗೆ, ಅವ್ರಿಗೆ ಯಾವುದರ ಮೇಲೆ ಡಿಪೆಂಡ್ ಉಂಟು ಅದರ ಮೇಲೆ. ದೈವಿಕ ಬೇಕಾ ದೈವಿಕ, ಲೌಕಿಕ ಬೇಕಾದ್ರೆ ಲೌಕಿಕ, ಹೇಗೋ ಅದೆಲ್ಲ ಇಲ್ಲಿ ವಿಚಾರ. ಒಂದು ಮನುಷ್ಯನ ಸತ್ಯವಾದ ಸ್ಥಿತಿಯ ವಿಚಾರ ಇಲ್ಲಿ ಮಾತಾಡುದು. ಪ್ರಕೃತಿಯಿಂದ ಮನುಷ್ಯ ಯಾವ ರೀತಿ ಇರ್ತಾನೆ, ಪ್ರಕೃತಿಯ ಸಹಾಯದಿಂದ ಮನುಷ್ಯ ಯಾವ ರೀತಿಯಾಗಿ ಜೀವನ ಮಾಡ್ಲಿಕ್ಕೆ ಸಾಧ್ಯ, ಅವನ ಬುದ್ಧಿ ಎಷ್ಟು ಚುರುಕಾಗಿರ್ತದೆ, ಅವ ಎಷ್ಟು ಹೆಲ್ತಿಯಾಗಿರ್ತಾನೆ ಎಂಬ ಒಂದು ಪ್ರಾಕ್ಟಿಕಲ್ ರಿಸರ್ಚ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಗಂಡು ಹೆಣ್ಣು ಅಂತ ಒಂದು ವಾತಾವರಣಕ್ಕೆ ಹೋಗಿ ಅಲ್ಲೇ ಇದ್ದುಕೊಂಡು ಅಲ್ಲೇ ಅವರಿಬ್ಬರು ಮಿಲನ ಆಗಿ ಅಲ್ಲೇ ಜೀವನ ಮಾಡಿ ಅದೇ ವಾತಾವರಣದಲ್ಲಿ ಒಂದು ಮಗು ಜನಿಸ್ಬೇಕು. ಆ ಮಗು ಆ ಪ್ರಕೃತಿಗೆ ಜೊತೆಯೇ ಬೆಳಿಬೇಕು. ಈ ರೀತಿಯಾದ ಫೋನು, ಇಂಟರ್ನೆಟ್, ಟಿವಿ, ಈಗಿನ ಟೆಕ್ನಾಲಜಿ ಯಾವುದೂ ಇಲ್ಲದೆ ಆ ಮಗು ಬೆಳಿಬೇಕು. ಪ್ರಕೃತಿಗೆ ಸಂಬಂಧಪಟ್ಟು ಒಂದು ಕರೆಂಟ್ ಕೂಡ ಇರಬಾರ್ದು. ಒಂದು ದೀಪ ಉರಿಸಿ ಮನೆಯಲ್ಲಿ ಒಂದು 50 ವರ್ಷದಿಂದಲೇ ಹೀಗೆ ಇರ್ತದೆ, 50-60 ವರ್ಷದಿಂದ ಎಲ್ಲ. ಅದೇ ರೀತಿಯಾಗಿ ಈಗ ಒಂದು ಪ್ರಾಕ್ಟಿಕಲ್ ಆಗಿ ಯಾರಾದ್ರೂ ಒಬ್ರು ಜೀವನ ಮಾಡಿ ನೋಡ್ಬೇಕು. ಆ ಒಂದು ಊರಿಗೆ, ಒಂದು ಊರು ಅಂತ ಹೇಳಿದ್ರೆ ಆ ಅರ್ಧ ಗಂಟೆಯಲ್ಲಿ ಹೋಗಿ ಮುಟ್ತೇನೆ, ಒಂದು ಗಂಟೆಯಲ್ಲಿ ಹೋಗಿ ಮುಟ್ತೇನೆ ಎಂಬ ವಿಷಯವೇ ಬರಬಾರ್ದು. ಒಂದು ಊರಿಗೆ ಅಯ್ಯೋ ಅಲ್ಲಿಗೆ ಹೋಗ್ಬೇಕಾ? ಈಗ ಅಮೆರಿಕಕ್ಕೆ ಹೋಗೋದಾದ್ರೂ ಇವತ್ತು ಟಿಕೆಟ್ ಮಾಡಿ ನಾಳೆ ಹೋಗೋರಿದ್ದಾರೆ ಅಲ್ವಾ?
ಇದೆ.
ಆ ಹಿಂದಿನ ಕಾಲದಲ್ಲಿ ಒಂದು ಊರಿಂದ ಒಂದು ಊರಿಗೆ ಹೋಗ್ಲಿಕ್ಕೆ ಆಲೋಚನೆ ಮಾಡ್ಬೇಕಾಗಿ ಬಂತು ಅಲ್ವಾ? ಈಗ ಒಂದು ಊರಿಂದ ಒಂದು ಊರಿಗೆ ಹೋಗ್ಲಿಕ್ಕೆ ಒಂದು ಸೆಕೆಂಡ್ ಸಾಕು, ಕೂಡಲೇ ವ್ಯವಸ್ಥೆ ಆಗ್ತದೆ, ಪಟ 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 ಅಂತೇಳಿ ಆಗ್ತದೆ, ಹೋಗುದಿ. ಅದು ಅವನವನ ಸ್ಥಿತಿಗೆ ತಕ್ಕ ಹಾಗೆ. ಗಾಡಿಯಲ್ಲಿ ಹೋಗುವ ಗಾಡಿಯಲ್ಲಿ ಹೋಗ್ತಾನೆ, ಕಾರಲ್ಲಿ ಹೋಗುವ ಕಾರಲ್ಲಿ ಹೋಗ್ತಾನೆ, ಬಸ್ಸಲ್ಲಿ ಹೋಗುವ ಬಸ್ಸಲ್ಲಿ ಹೋಗ್ತಾನೆ, ಲಾರಿಯಲ್ಲಿ ಹೋಗುವ ಲಾರಿಯಲ್ಲಿ ಹೋಗ್ತಾನೆ, ಫ್ಲೈಟ್ ಅಲ್ಲಿ ಹೋಗುವ ಫ್ಲೈಟ್ ಅಲ್ಲಿ ಹೋಗ್ತಾನೆ, ಶಿಪ್ ಅಲ್ಲಿ ಹೋಗುವ ಶಿಪ್ ಅಲ್ಲಿ ಹೋಗ್ತಾನೆ, ಅವನವನ ಸ್ಥಿತಿಗೆ ತಕ್ಕ ಹಾಗೆ. ಹಿಂದಿನ ಕಾಲದಲ್ಲಿ ಹಾಗೆ ಇತ್ತ? ಆ ಒಂದು ಊರಿಗೆ ಒಂದು ಊರಿಗೆ ಸಂಪರ್ಕವೇ ಇಲ್ಲ. ಆ ರೀತಿಯಾಗಿ ಜೀವನ ಮಾಡ್ಲಿಕ್ಕೆ ಕಲಿಬೇಕು. ಆಗ ಆ ಮನುಷ್ಯ, ಆ ವ್ಯಕ್ತಿ ಎಷ್ಟು ಬಲಿಷ್ಠನಾಗಿರ್ತಾನೆ, ಎಷ್ಟು ಸತ್ಯವಂತನಾಗಿರ್ತಾನೆ, ಎಷ್ಟು ಶುದ್ಧವಾಗಿರ್ತಾನೆ ಅವನು. ಬೇರೆ ಯಾವುದು ಇರಬಾರ್ದು ಅವನಿಗೆ. ಒಂದು 20 ವರ್ಷದವರೆಗೆ ಅಲ್ಲ, ಒಂದು 18 ವರ್ಷದವರೆಗೆ ಆ ರೀತಿಯಾಗಿ ಒಬ್ಬ ಬೆಳೆದ್ರೆ ಅವನಿಂದ ಈ ಪ್ರಪಂಚವನ್ನು ಹೇಗೂ ಬೇಕಾದ್ರೂ ಕಾಪಾಡ. ಅವ ಈ ಪ್ರಪಂಚಕ್ಕೆ ಬೇಕಾದ ವ್ಯಕ್ತಿ ಆಗ್ತಾನೆ, ಅಷ್ಟು ಸತ್ಯವಂತನಾಗ್ತಾನೆ, ಅಷ್ಟು ಶಕ್ತಿ ಇರ್ತದೆ ಅವನ ಹತ್ರ.
ಈ ಟೆಕ್ನಾಲಜಿಯ ಒಟ್ಟಿಗೆ ಬೆಳಿಲೇಬಾರದು. ಒಂದು 18 ವರ್ಷದವರೆಗೆ ಅದು ಬೇಸಾದ ಜ್ಞಾನವಾಗಿರ್ತದೆ, ಫೌಂಡೇಶನ್ನ ಜ್ಞಾನವಾಗಿರ್ತದೆ. ಅದನ್ನು ಯಾರಿಂದಲೂ ಕಿತ್ತುಕೊಳ್ಳಿಕ್ಕಾಗುದು, ಯಾರಿಂದಲೂ ಅಳವಡಿಸ್ಲಿಕ್ಕಾಗುದು. ಇದನ್ನು ನೀವು ಮೊದಲು ತಿಳಿದುಕೊಳ್ಳಿ. ಈ ರೀತಿಯಾಗಿ ಒಂದು ಸೃಷ್ಟಿಯಾಗುವುದಾದ್ರೆ, ಈ ರೀತಿಯಾಗಿ ಜೀವನ ಮಾಡಿದರೆ ಏನೋ ನಮ್ಮ ಒಳಗಿನ ಒಂದು ಸತ್ಯವನ್ನು ನಾವು ಕಂಡುಕೊಳ್ಬಹುದು. ಮತ್ತೆ ಈಗಿನ ಟೆಕ್ನಾಲಜಿ ಜೊತೆ, ಈಗಿನ ಮನುಷ್ಯರ ಜೊತೆ ಎಲ್ಲ ನಾವು ಜೀವನ ಮಾಡುವಾಗ ನಮ್ಮಲ್ಲಿದ್ದ ಅಲ್ಪ ಸ್ವಲ್ಪ ಸತ್ಯ, ಅಲ್ಪ ಸ್ವಲ್ಪ ಪವರ್ ಕೂಡ, ಆ ಒಂದು ಶಕ್ತಿ ಕೂಡ ಹಾಳಾಗಿ ಹೋಗ್ತದೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಗೊತ್ತಾಗ್ತದ? ಇದರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳುದು. ಆದ ಕಾರಣ
ಗುರುಕುಲ ಕಾನ್ಸೆಪ್ಟ್ ಬರ್ಬೇಕು. ಗುರುಕುಲ ಕಾನ್ಸೆಪ್ಟ್ ಬರ್ಬೇಕು.
ಆ ಗುರುಕುಲ ಕಾನ್ಸೆಪ್ಟ್ ಅಂತಲ್ಲ, ಒಂದು ಹಳೆಯ ಕಾನ್ಸೆಪ್ಟ್ ಬರಬೇಕು. ಹಳೆಯ ರೀತಿ ಮಣ್ಣಿನ ಮಡಿಕೆಯಲ್ಲಿ ಊಟ,
ಗಾಡಿ ಬೀಸ್ಕೊಂಡು
ಆ ಒಂದು ದೀಪ, ಕರೆಂಟ್ ಇಲ್ಲದೆ ಒಂದು ದೀಪ, ದೀಪದಲ್ಲಿ ಜೀವನ. ಆ ಮುಸ್ಸಂಜೆ ಆಗುವಾಗ ಸೂರ್ಯ ಉದಯ ಆಗಿ ಸೂರ್ಯ ಅಸ್ತಮಾನ ಆಗುದ್ರೊಳಗೆ ಎಲ್ಲ ಕೆಲಸ ಕಾರ್ಯಗಳು ಮುಗಿದಿರ್ಬೇಕು. ಆ ಸೂರ್ಯ ರಾತ್ರಿ ಸೂರ್ಯ ಅಸ್ತಮಾನ ಆದ ನಂತರ ಯಾವುದೇ ಇದು ಹೋಗ್ಬಾರದು.
ಹ್ಮ್.
ಆ ಪ್ರಕೃತಿ ಹೇಗೆ ಉಂಟು ಅದೇ ರೀತಿ ಜೀವನ ಮಾಡ್ಲಿಕ್ಕೆ ಕಲಿಬೇಕು. ಆ ಸಾಯಂಕಾಲ ಆಗುವ ಪಕ್ಷಿಗಳೆಲ್ಲ ಹೋಗಿ ಹೇಗೆ ಗೂಡು ಸೇರ್ತದೆ, ಈ ರೀತಿಯಾಗಿ ನಮ್ಮ ಜೀವನವನ್ನು ನಾವು ಮಾಡ್ಲಿಕ್ಕೆ ಕಲಿಬೇಕು. ಅದು ಈಗೆಲ್ಲ ಆಗುದಿಲ್ಲ. ಇದು ಹೇಳ್ಬೋದು, ಮಾತಾಡಬಹುದು, ಟ್ರೈ ಮಾಡ್ಬೋದು, ಒಂದು ತಿಂಗಳು ಮಾಡ್ಬೋದು ಅಷ್ಟೇ. ನಿಮ್ಮ ಜೊತೆಗಿದ್ದವರು ಅದಕ್ಕೆ ಸರಿಯಾಗಿರ್ಬೇಕಲ್ಲ, ಅವರ ಮನಸ್ಥಿತಿ ಬೇರೆ ಅಲ್ವಾ? ಅದೇ ಹೇಳುದು, ಕಳೆದು ಹೋದ್ದು ಕಳೆದು ಹೋಯ್ತು, ಈಗ ನಾವು ವೇಗವಾಗಿ ಹೋಗ್ತಾ ಇದ್ದೇವೆ. ಇನ್ನು ಎಷ್ಟು ವೇಗವಾಗಿ ಹೋಗ್ತೇವೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಆಹಾರಗಳೆಲ್ಲ ಹೋಗಿ ಮುಂದೆ ಒಂದು ಟ್ಯಾಬ್ಲೆಟ್ಗೆ ಬಂದು ನಿಲ್ಲುವುದಂತೂ ಸತ್ಯ.
ಹೌದು.
ಇಷ್ಟೇ ಹೇಳ್ತೇನೆ, ಅಷ್ಟು ವೇಗವಾಗಿ ಹೋಗ್ತದೆ. ಆಗ ಅಕ್ಕಿ ಅಂತ ಹೇಳಿದ್ರೆ ಬಹಳ ಆಶ್ಚರ್ಯಪಟ್ಟರು, ಗೋಧಿ ಅಂದ್ರೆ ಬಹಳ ಆಶ್ಚರ್ಯಪಟ್ಟರು. ಇದು ಆಯ್ತಾ?
ಇವಾಗ ನೀವ್ ಹೇಳಿದ್ರಲ್ಲ ಮಕ್ಕಳುಗಳು ಕೀರೆ ಸೊಪ್ಪು ಅಂದ್ರೆ ಗೊತ್ತಿಲ್ಲ ಅಂತ.
ಖಂಡಿತವಾಗಿ ಈಗ ಮಕ್ಕಳಿಗೆ ಕೀರೆ ಸೊಪ್ಪು ಅಂತಲೇ ಅಂತ ಗೊತ್ತಿಲ್ಲ, ಅದೆಂತ ಅಂತ ಕೇಳ್ತದೆ.
ಹ್ಮ್.
ಹಿಂದಿನ ಕಾಲದಲ್ಲಿ ಮಕ್ಕಳಲ್ಲಿ ಕೀರೆ ಸೊಪ್ಪು ಕೊಯ್ದುಕೊಂಡು ಬನ್ನಿ ಇದನ್ನು ಕೊಯ್ದುಕೊಂಡು ಬರ್ತದೆ.
ಹ್ಮ್.
ಈಗ ಅದೆಂತ ಅಂತ ಕೇಳ್ತದೆ. ಯಾವುದು ಅಂತ ಗೊತ್ತಿಲ್ಲ. ಒಂದು ತುಳಸಿ ಅಂದ್ರೆ ಏನು ಅಂತ ಗೊತ್ತಿಲ್ಲ. ತುಳಸಿ ಮನೆ ಮುಂದೆ ತುಳಸಿ ಗಿಡ ಇರ್ಬೇಕು, ತುಳಸಿ ಇರಬೇಕು ಅಲ್ವಾ? ಇದು ಹೋಗ್ತಾ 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 ಏನಾಗ್ಬೋದು, ಎಲ್ಲಿ ಹೋಗ್ಬೋದು? ಆಗ ಇದು ಅಳಿಬಾರದು, ಸತ್ಯ ಅಳಿಬಾರದು ಅಂತ ಹೇಳಿ ಆ ಸತ್ಯವನ್ನು ಬೋಧನೆ ಮಾಡ್ಲಿಕ್ಕೆ, ಸತ್ಯವನ್ನು ತಿಳಿಸ್ಲಿಕ್ಕೆ ಯಾವ್ಯಾವುದೋ ರೂಪದಲ್ಲಿ ಯಾರ್ಯಾರೋ ಬರ್ತಾ ಇರ್ತಾರೆ. ಅಂತವರಿಗೆ ಈ ಪ್ರಪಂಚ ಸಾವಿರ ರೀತಿಯಲ್ಲಿ ಕರೀತಾರೆ. ಈ ಪ್ರಪಂಚ ಅಂತವರನ್ನು ಒಂದು ಗುರುಗಳೇ ಅಂತ ಕರೀತದೆ, ಒಂದು ಜ್ಞಾನಿಗಳು ಅಂತ ಹೇಳ್ತದೆ, ಒಂದು ಯೋಗಿಗಳು ಅಂತ ಹೇಳ್ತದೆ, ಒಂದು ಋಷಿಮುನಿ ಅಂತ ಹೇಳ್ತದೆ. ಸಾವಿರ ರೀತಿಯಲ್ಲಿ ಪ್ರಪಂಚ ಒಂದೊಂದು ಹೆಸರನ್ನು ಹೇಳಿದೆ ಅವರಿಗೆ. ಅಂತ ಒಂದು ಸ್ಥಿತಿ ಈ ಪ್ರಪಂಚದಲ್ಲಿ ಇರಬೇಕು. ಈ ಸತ್ಯ ಅಳಿಬಾರದು, ಸತ್ಯ ಶಾಶ್ವತವಾಗಿರ್ಬೇಕು, ಸತ್ಯ ನಡಿಬೇಕು ಅಂತ ಸತ್ಯವನ್ನು ಬೋಧನೆ ಮಾಡ್ಲಿಕ್ಕೆ ಅಂತೇಳಿ ಜನ್ಮವನ್ನು ತಾಳುವವರಿದ್ದಾರೆ.
ಆ ಸತ್ಯವನ್ನು ಬೋಧನೆ ಮಾಡಲಿಕ್ಕೆ ಜನ್ಮವನ್ನು ತಾಳದು ಅಂತೇಳಿ ಆದರೆ ಆ ದಂಪತಿಗಳಲ್ಲಿ ಅವರ ಜೀವನದಲ್ಲಿ ಗುರು ಇರಬೇಕು. ಗುರು ಇದ್ರೆ ಮಾತ್ರ ಆ ಮನೆಯಲ್ಲಿ ಹುಟ್ಟುವ ಮಗು, ಆ ಮಗುವಿಂದ ಏನೋ ಒಂದು ಪ್ರಪಂಚಕ್ಕೆ ಒಳಿತುಂಟಾಗುವುದಂತೂ ಸತ್ಯ, ಡೆಫಿನೆಟ್ ಆಗಿ. ಅದ ತಾಯಿ ತಂದೆಯ ಶರಣಾಗತಿ, ಆ ತಾಯಿ ತಂದೆಯ ಪ್ರೀತಿ, ಅವರ ಒಂದು ಗುರು ಸೇವೆ, ಅದರ ಮೇಲೆ ಅಡಗಿದೆ ಎಲ್ಲ. ಅದು ಪ್ರಪಂಚದ ಒಳಿತಿಗಾಗಿ ಆಗುವಂತ ವಿಚಾರ. ಆಗ ಭೂಮಿಗೆ ಬರುವಾಗಲೇ ಆ ಗುರುವಿನ ನಾಮಸ್ಮರಣೆಯಲ್ಲೇ ಬರ್ತದೆ, ಆ ಸತ್ಯದ ಜೊತೆಗೆ ಬರ್ತದೆ ಅದು. ಇದರಷ್ಟು ಸುಲಭದ ವಿಷಯ ಅಲ್ಲ. ಈ ಪ್ರಪಂಚ ಯಾವ ರೀತಿಯಲ್ಲಿ ನಡೀತಾ ಉಂಟು ಅಂತೇಳಿ ಅನೇಕ ಜನ ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು ಈ ಪ್ರಪಂಚದಲ್ಲಿ ಏನನ್ನು ಕೊಟ್ಟು ಹೋಗಿದ್ದಾರೆ, ಹೇಗೆ ಕೊಟ್ಟು ಹೋಗಿದ್ದಾರೆ ಅಂತೇಳಿ ಅದು ಇವತ್ತಿಗೂ ದೈವಿಕ ರಹಸ್ಯ. ಇದನ್ನು ಹುಡುಕ್ಲಿಕ್ಕೆ ಹೋದ್ರೆ ಸಿಕ್ಲಿಕ್ಕೆ ಸಾಧ್ಯ ಅಲ್ಲ. ಆದ ಕಾರಣ ನಿಮಗೆಲ್ಲ ಹೇಳುದು, ಯಾವುದೋ ಒಂದು ಜನ್ಮದ ಒಂದು ಬಂಧ, ಯಾವುದೋ ಒಂದು ಜನ್ಮದ ಒಂದು ಋಣಾನುಬಂಧ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಇದು ಯಾವ ಋಣಾನುಬಂಧ ಅಂತೇಳಿ ನೀವೇ ತಿಳ್ಕೊಂಡ್ರೆ ಅದು ಇನ್ನೂ ಉತ್ತಮ. ಅದು ನೀವೇ ತಿಳ್ಕೊಳ್ಳುವಾಗ ನಿಮಗೆ ಸತ್ಯದ ಅರಿವಾಗುತ್ತದೆ. ಅಲ್ಲಿವರೆಗೆ ಸತ್ಯದ ಅರಿವಾಗುವುದಿಲ್ಲ. ನಾನು ಎಷ್ಟು ಸಹ ಬೊಬ್ಬೆ ಹೊಡಿಬೋದು, ಎಷ್ಟು ಸಹ ಮಾತಾಡ್ಬೋದು, ಎಷ್ಟು ಸಹ ನಿಮ್ಮ ಜೊತೆಗಿರ್ಬೋದು, ಏನೂ ಪ್ರಯೋಜನಕ್ಕೆ ಬರುವುದಿಲ್ಲ. ನಿಮ್ಮ ಒಳಗೆ ನೀವು ಆ ಗುರುವನ್ನು ಹುಡುಕಿಕೊಳ್ಳಿ, ಆ ಗುರುವನ್ನು ನೋಡಿಕೊಳ್ಳಿ, ಆ ಗುರುವಿನ ಜ್ಞಾನವನ್ನು ಕೇಳಿಕೊಳ್ಳಿ ನಿಮ್ಮ ಒಳಗೆ. ಆಗ ಅದೆಲ್ಲದಕ್ಕೂ ಉತ್ತರ ಸಿಗ್ತದೆ. ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.